Gnanavani Kulagatte YouTube ಚಾನಲ್ಗೆ ತಮ್ಮೆಲ್ಲರನ್ನು ಸ್ವಾಗತಿಸಿ ಸತೀಶ್ ಕುಮಾರ್ ಜಿ ಎಚ್ ಮಾಡುವ ನಮಸ್ಕಾರಗಳು. ಹಿಂದೂ ಧರ್ಮದ ಧಾರ್ಮಿಕಾಚರಣೆಗಳ ಪದ್ಧತಿಯ ಅನುಸಾರವಾಗಿ ಪ್ರಕೃತಿಯ ಮಡಿಲಿನಲ್ಲಿ ಬದುಕಿ ಬಾಳುತ್ತಿರುವಂತಹ ಪ್ರತಿಯೊಬ್ಬರೂ ಸನಾತನ ಸಂಪ್ರದಾಯ, ಸನಾತನ ಸಂಸ್ಕೃತಿಗೆ ಅನುಸಾರವಾಗಿ ಹಬ್ಬ ಹರಿದಿನಗಳ ಧಾರ್ಮಿಕಾಚರಣೆಗಳನ್ನು ಅಂದಿನಿಂದ ಇಂದಿನವರೆಗೆ ಮುಂದುವರಿಸಿಕೊಂಡು ಬಂದಿರುವಂಥದ್ದು ಹಿಂದೂ ಧರ್ಮದ ಧಾರ್ಮಿಕ ಹಬ್ಬ ಹರಿದಿನಗಳ ವಿಶೇಷವಾಗಿದೆ. ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನದಂದು ಮಣ್ಣೆತ್ತಿನ ಅಮಾವಾಸ್ಯೆ ಎಂಬುದಾಗಿ ಕರೆಯುವುದುಂಟು. ಮಣ್ಣೆತ್ತಿನ ಅಮಾವಾಸ್ಯೆಯ ದಿನದಂದು ಕುಂಬಾರರ ಮನೆಯಲ್ಲಿ ಮೃತ್ತಿಕೆಯಿಂದ ತಯಾರಿಸಲ್ಪಟ್ಟಂತಹ, ಅಂದರೆ ಮಣ್ಣಿನಿಂದ ತಯಾರಿಸಿದಂತಹ ಜೋಡಿ ಎತ್ತುಗಳನ್ನು ಶ್ರದ್ಧಾಭಕ್ತಿಯಿಂದ ಮನೆಗೆ ತಂದು ತಮ್ಮ ಮನೆಯಲ್ಲಿರುವಂತಹ ದೇವರ ಜಗುಲಿಯಲ್ಲಿ ಎತ್ತುಗಳನ್ನಿಟ್ಟು ಶ್ರದ್ಧಾಭಕ್ತಿಯಿಂದ ತಮ್ಮ ತಮ್ಮ ಶಕ್ತಿಯನುಸಾರ ಪೂಜೆಯನ್ನು ನೆರವೇರಿಸಿ ನಡೆಮುಡಿಯಿಂದ ತಯಾರಿಸಿದಂತಹ ನೈವೇದ್ಯವನ್ನು ಸಮರ್ಪಣೆ ಮಾಡುವ ಮೂಲಕ ಹಬ್ಬದೋಪಾದಿಯಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ಕಾರ್ಯಕ್ರಮವನ್ನು ಮೊದಲ ದಿನದಿಂದ ಮೂರು ದಿನಗಳ ಪರ್ಯಂತ ಆಚರಿಸುವಂಥದ್ದು ನಮ್ಮ ಹಿಂದೂ ಧರ್ಮದ ಹಬ್ಬ ಹರಿದಿನಗಳ ವೈಶಿಷ್ಟ್ಯವಾಗಿದೆ. ಹಲವರು ತಂದಂತಹ ದಿನದಂದೇ ಗಂಗೆಯಲ್ಲಿ ಮಣ್ಣೆತ್ತುಗಳನ್ನು ವಿಸರ್ಜನೆ ಮಾಡುವರು. ಮತ್ತಷ್ಟು ಕಡೆ ಮೂರು ದಿನಗಳ ಪರ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ನೆರವೇರಿಸಿ ಗಂಗೆಯಲ್ಲಿ ವಿಸರ್ಜನೆ ಮಾಡುವ ಮೂಲಕ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆಯನ್ನು ನೆರವೇರಿಸುವಂಥದ್ದು ವಿಶೇಷವಾಗಿದೆ. ಮುಂಗಾರು ಬಿತ್ತನೆಗೆ ಪೂರಕವೆಂಬಂತೆ ಅನ್ನದಾತರ ಕೃಷಿ ಬದುಕಿಗೆ ಕೈಜೋಡಿಸಿ ಸಹಕಾರವನ್ನು ನೀಡಿ ಆಸರೆಯಾಗುವಂತಹ ಎತ್ತುಗಳಿಗೆ ಶ್ರದ್ಧೆಯಿಂದ ಪೂಜೆ ಮಾಡುವಂತಹ ಪ್ರತೀತಿ ಮಣ್ಣೆತ್ತಿನ ಅಮಾವಾಸ್ಯೆಗೆ ಹೊಂದಿಕೊಂಡು ಬಂದಿರುವಂಥದ್ದು ಮಣ್ಣೆತ್ತಿನ ಅಮಾವಾಸ್ಯೆಯ ದಿನಕ್ಕೆ ಅವಲಂಬಿಸಿ ಬಂದಿರುವಂಥದ್ದು ಒಂದು ರೀತಿಯ ವೈಶಿಷ್ಟ್ಯವೇ ಸರಿ ಅಂದರೆ ತಪ್ಪಾಗಲಾರದು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಮಾಹಿತಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗಿರಿ. ತಮ್ಮವರಿಗೂ ವಿನಿಮಯ ಮಾಡುವ ಮೂಲಕ ಕಾಮೆಂಟ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.